ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಸಾಮಾಜಿಕ ಪಿಡುಗಾಗಿರುವ ಮದ್ಯಪಾನವನ್ನು ತಡೆಯುವುದು ಸವಾಲಿನ ಕೆಲಸವಾಗಿದೆ. ಯುವ ಸಮೂಹ ಕುಡಿತದ ದಾಸ್ಯಕ್ಕೆ ಒಳಗಾಗಿ ತಮ್ಮ ಜೀವನವನ್ನೇ ಹಾಳು ಮಾಡಿಕೊಳ್ಳುತ್ತಿವೆ. ಈ ನಡುವೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಸ್ಥೆ ಮದ್ಯವರ್ಜನ ಶಿಬಿರವನ್ನು ನಡೆಸಿ ಈ ಚಟವನ್ನು ಬಿಡಿಸುವ ಸಾಮಾಜಿಕ ಜವಾಬ್ದಾರಿ ಕೆಲಸ ನಿರ್ವಹಿಸುತ್ತಿದೆ. ಮದ್ಯ ತ್ಯಜಿಸಿದ ಎಲ್ಲರಿಗೂ ತಮ್ಮ ಕುಟುಂಬದ ಬಗ್ಗೆ ಕಾಳಜಿ ವಹಿಸಬೇಕು ಎಂದು ಶಾಸಕರಾದ ಎ ಆರ್ ಕೃಷ್ಣಮೂರ್ತಿ ಅವರು ಸಲಹೆ ನೀಡಿದರು. ಅವರು ಶುಕ್ರವಾರ ಯಳಂದೂರು ತಾಲೂಕಿನ ಗಂಗವಾಡಿ ಗ್ರಾಮದ ಶ್ರೀ ವೀರಭದ್ರೇಶ್ವರ ಜನಪದ ರಂಗ ಮಂದಿರದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ವತಿಯಿಂದ ಎಂಟು ದಿನಗಳಿಂದ ನಡೆಯುತ್ತಿರುವ ಸಾವಿರದ ಒಂಬೈನೂರ ಹನ್ನೆರಡನೇ ಮದ್ಯವರ್ಜನ ಶಿಬಿರದ ಸಮಾರೋಪ ಸಮಾರಂಭದಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು.
ಈ ಒಂದು ಸಮಾರಂಭದ ಅಧ್ಯಕ್ಷತೆಯನ್ನು ಬಾಬುರು ವಹಿಸಿದ್ದಾರೆ.
ಯುವಕರು ಇಲ್ಲಿ ತುಂಬಾ ಜನ ಇದ್ದಾರೆ. ನಿಮ್ಮ ಕ್ಷೇತ್ರದಿಂದ ನಮ್ಮ ಚಾಮರಾಜನಗರ ಜಿಲ್ಲೆಯವರಿಗೆ ದಯಮಾಡಿ ಆ, ಉದ್ಯೋಗವನ್ನು ಕಲ್ಪಿಸ್ಕೊಡ್ಬೇಕು ಅಂತ ತಿಳ್ಕೊತೀನಿ. ಯಾಕಂದ್ರೆ ಚಾಮರಾಜನಗರ ಜಿಲ್ಲೆಯವರಿಗೆ ಚಾಮರಾಜನಗರ ಸಿಗಲಿ ಆದಂತ ಮನವಿ ಮಾಡ್ಕೊಂತ, ಹಾಗೆ ಇನ್ನೂ ಕೆಲಸ ಕಾರ್ಯಗಳು ಕೆಲವು ಸಮಿತಿಗಳು ಮಾಡ್ತಿದ್ದಾರೆ. ದಯ ದಯಮಾಡಿ ನಿಮ್ಮ ಕ್ಷೇತ್ರದಲ್ಲಿ ಮನವಿ ಮಾಡ್ಕೊತಿದ್ರೆ ನೀವು ಅಧ್ಯಕ್ಷರು, ಉಪಾಧ್ಯಕ್ಷರು, ಇನ್ನೊಂದೊಂದು ಎಲ್ಲರೂ ಮಾಡ್ತಿದ್ರಿ. ಫಸ್ಟ್ ಕರೆಯುವಾಗ ಚೆನ್ನಾಗೇ ಕರಿತೀರಿ. ಅದೇ ರೀತಿ ನಮ್ಮ ಇವತ್ತು ಈ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ನಡಿಬೇಕು ಅಂದ್ರೆ ಕಾರಣಕ್ಕೆ ನಮ್ಮ ಊರಿನ ಗ್ರಾಮದ ಯಜಮಾನರು, ನಮ್ಮ ಗ್ರಾಮದವರು. ಯಾಕಂದ್ರೆ ಈ ಯಳಂದೂರು ತಾಲೂಕಿನಲ್ಲೇ ನಿಮಗೆಲ್ಲ ಈ ಗುಂಬಳ್ಳಿ ವಲಯ ಆಗಿಂದ ಬೇರೆ ಕಡೆನೂ ಇತ್ತು. ಆದ್ರೆ ನಮ್ಮ ಗ್ರಾಮದವರು ಸಂತೋಷದಿಂದ, ಪ್ರೀತಿಯಿಂದ ಇಂಥ ಒಳ್ಳೆ ಕಾರ್ಯಕ್ರಮಕ್ಕೆ ಆ, ಅನುವು ಮಾಡ್ಕೊಡೋದು ಅಂದ್ಬಿಟ್ಟು ಮಾಡ್ಕೊಟ್ಟಿದ್ದಾರೆ. ಆ ಕಾರಣದಿಂದ ಮುಂದಿನ ದಿನಗಳಲ್ಲಿ ಯಾವುದೇ ಥರ ತಪ್ಪು ಲೋಪಗಳಾಗಬಾರ್ದು ಆ, ಧರ್ಮಸ್ಥಳ ಟ್ರಸ್ಟ್ ವತಿಯಿಂದ. ಯಾಕಂದ್ರೆ ಕೆಲವರು ಇರ್ತಾರೆ, ಅದು ಹೇಳ್ಬಾರ್ದು. ಇದು.
ಬಿಟ್ಟು ನಮಗೆ ಒಂದು ದಾರಿ ಮಾಡಿಕೊಡಿ ಅಂತ ಹೇಳಿ ಆ ತಾಯಂದಿರ ಕಣ್ಣೀರನ್ನ ನೋಡಿರ್ತಕ್ಕಂಥ ನಮ್ಮ ಪೂಜ್ಯರು ಬೆಳ್ತಂಗಡಿಯಲ್ಲಿ ಪ್ರಾರಂಭ ಮಾಡಿದರು. ಹೇಗೆ ಪ್ರಾರಂಭ ಮಾಡಿದ್ರು? ಈಗ ಮದ್ಯದ ಅಂಗಡಿ ಇದ್ರೆ ಮಾತ್ರ ಮದ್ಯ ಕುಡಿತಾರೆ. ಮದ್ಯದ ಅಂಗಡಿ ಬಂದ್ ಮಾಡಿಬಿಟ್ರೆ ಮದ್ಯ ಕುಡಿಯೋದೇ ಇಲ್ಲಲ್ಲ. ಬೆಳ್ತಂಗಡಿ ತಾಲೂಕನ್ನ ಮದ್ಯ ಮುಕ್ತರನ್ನಾಗಿ ಮಾಡ್ಬೇಕಂತ ಹೇಳಿ ಬಂದ್ ಮಾಡಿದ್ರು. ಒಂದೇ ಒಂದು ವೈನ್ ಶಾಪ್ ಇರಲಿಲ್ಲ. ನೋಡಿ, ಸಮಸ್ಯೆ ಹೇಗಾಗುತ್ತೆ ಅಂತಂದ್ರೆ, ಮುಂಚೆ ಎಷ್ಟು ಕುಡಿತಿದ್ರು ಅದಕ್ಕೂ ಜಾಸ್ತಿ ಕುಡಿ ಸ್ಟಾರ್ಟ್ ಮಾಡಿದ್ರು. ಅದು ಹೇಗೆ? ಪಕ್ಕದ ತಾಲೂಕಿಗೆ ಹೋಗಿ ತಗೊಂಬರಕ್ಕೆ ಸ್ಟಾರ್ಟ್ ಮಾಡಿದ್ರು. ಪಕ್ಕದ ತಾಲೂಕಿಗೆ ಹೋಗಿ ತಗೊಂಬರಕ್ಕೆ ಸ್ಟಾರ್ಟ್ ಮಾಡಿದ್ರು. ಆಗ ಪೂಜ್ಯರಿಗೆ ಇದು ಎಂತ ಸಮಸ್ಯೆ ಆಯ್ತಲ್ಲ, ಪರಿವರ್ತನೆ ಜಗದ ನಿಯಮ ಅಂತ ನಾವೆಲ್ಲ ಹೇಳ್ತೀವಿ. ಪರಿವರ್ತನೆ ಜಗದಲ್ಲಿ ನಾವೆಲ್ಲ ಪರಿವರ್ತನೆ ಆಗ್ತಾ ಇದ್ದೀವಿ. ಇವತ್ತು ನೋಡಿ, ಒಬ್ಬೊಬ್ಬರ ಮನೆಯಲ್ಲಿ ನನ್ನ ಪ್ರಕಾರ, ನನಗೆ ತಿಳಿದ ಪ್ರಕಾರ ಎರಡರಿಂದ ಕನಿಷ್ಠ ನಾಲ್ಕು ಮೊಬೈಲ್ ಇದ್ದಾವೆ ಇದಾವೆ.
ಹೊಸ ಮನುಷ್ಯರಾಗಿ ಇವತ್ತು ನಿಮ್ಮನ್ನು ತಿದ್ದಿದ್ದಾರೆ. ನಿಜ ತಾನೇ? ನೀವು ಮಾತಾಡ್ತಾ ಇದ್ದಾರೆ. ಹಾ, ತಿದ್ದಿಲ್ವಾ? ನೀನು ಶಿಬಿರ ಇಲ್ಲ, ಬೇರೆಯವ್ರು ಕೇಳಿದ ಶಿಬಿರ. ಅನೇಕ ಕಡೆ ಧರ್ಮಸ್ಥಳ ಮಂಜುನಾಥ ಸಂಸ್ಥೆಯ ಧರ್ಮಾಧಿಕಾರಿಗಳು ಇಂತಹ ಶಿಬಿರದಲ್ಲಿ ಮೌಲ್ಯ ಆಧಾರಿತವಾದ ರೀತಿಯಲ್ಲಿ ಬದುಕನ್ನು ಕಲ್ಪಿಸ್ಕೊಡ್ಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಯೋಜನೆಗಳು ರೂಪಿಸ್ಕೊಂಡು ಅವರೆಲ್ಲವರ ಮಡದಿರನ್ನ ಮಕ್ಕಳನ್ನ ಬಿಟ್ಟು ಬಂದು ಇಲ್ಲಿ ಪಾಠ ಮಾಡುವಂಥ ಪ್ರವೃತ್ತಿಯನ್ನ ನಿಮಗೆ ಕಲ್ಪಿಸ್ಕೊಟ್ಟಿದ್ರಲ್ಲ, ನೀವು ಹೊಸ ರೂಪವನ್ನು ತಾಳಿದ್ರಿ. ಬಹಳ ಧಾರ್ಮಿಕವಾಗಿ ಶ್ರದ್ಧೆಯಿಂದ ಕೊರಳಿಗೆ ತಾಲಿನ ಕಟ್ಟಿ ಮದುವೆಯಾದ ದಿವಸ ಗಳಿಗೆಯಿಂದ ನನ್ನ ಧರ್ಮಪತ್ನಿ ಅಂತ ನೀವು ಅವಳನ್ನ ಸ್ವೀಕಾರ ಮಾಡಿದ್ದೀರಿ. ಆ ಮಡದಿ, ನಿಮ್ಮ ಮನೆಯ ಮಡದಿ ಹೆಂಡತಿ ನಿಮ್ಮನ್ನು ಅಷ್ಟೇ ಶುಶ್ರೂಷೆ ಮಾಡ್ತಕ್ಕಂಥ ರೀತಿಯಲ್ಲಿ ಅವಳು ಜೋಡಿಸ್ಕೊಳ್ತಾರೆ. ಮಕ್ಕಳಾದ ಮಕ್ಕಳ ಒಂದು ಲಾಲನೆ ಪಾಲನೆಯನ್ನು ಕೂಡ ಮಾಡ್ತಾರೆ. ಮಕ್ಕಳ ವಿದ್ಯಾಭ್ಯಾಸಕ್ಕೆ ಒಂದು ಅವಕಾಶವನ್ನು ಮಾಡ್ತಾರೆ. ಅದು ಪೂರಕವಾದ ರೀತಿಯಲ್ಲಿ ನೀವು ಯಜಮಾನರು, ಗಂಡಂದಿರು, ನಿಮ್ಮ ಮಡದಿ, ನಿಮ್ಮ ಮಕ್ಕಳು ನನ್ನ ಮನೆ, ನನ್ನ ಮನೆ, ನನ್ನ ಅಂಗಳ, ನನ್ನ ಊರು, ಆ ಒಂಥರದ ಅಭಿಮಾನದಿಂದ ನೀವು ಉತ್ತಮ ಬಾಳ್ವೆಯನ್ನು ಮಾಡುವಂಥ ದಿಕ್ಕಿನಲ್ಲಿ ತಾವು ಹೊರಹೊಮ್ಮಬೇಕು.